ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to A J Tech Kannada YouTube channel. ಈ ವಿಡಿಯೋದಲ್ಲಿ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇರ್ತಕ್ಕಂಥ ರೈತರಿಗೆಲ್ಲ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಪಿ ಎಂ ಕಿಸಾನ್ನ ಇಪ್ಪತ್ತನೇ ಕಂತಿನ ಹಣ ಬರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ, ಜೊತೆಗೆ ಪಿ ಎಂ ಕಿಸಾನ್ ಹಣ ಯಾಕೆಷ್ಟು ಲೇಟಾಗಿ ಜಮಾವಣೆ ಆಗ್ತಾದೆ ಅನ್ನೋ ಕಾರಣನೂ ಕೂಡ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿದೆ, ಕಳೆದ ಜೂನ್ ತಿಂಗಳಿಂದನೇ ಕೂಡ ಪಿ ಎಂ ಕಿಸಾನ್ ಹಣ ಇಂದೆಲ್ಲ ನಾಳೆ ಜಮಾವಣೆ ಆಗುತ್ತೆ ಅಂತ ಡೇಟ್ನು ಕೂಡ ಕೊಡ್ತಾ ಬಂದಿದ್ರು. ಜೂನ್ ಇಪ್ಪತ್ತಾಯ್ತು, ಜೂನ್ ಇಪ್ಪತ್ತೊಂಬತ್ತಾಯ್ತು, ಅದೇ ರೀತಿ ಜುಲೈ ಹದಿನೆಂಟನೇ ತಾರೀಕಿನಂದು ಹಣ ಜಮಾವಣೆ ಆಗುತ್ತೆ ಅಂತ ಹೇಳಿದ್ರು. ಅದಾದ ನಂತರ ಜುಲೈ ಇಪ್ಪತ್ತೇಳರಂದು ಜಮಾವಣೆ ಆಗುತ್ತೆ ಅಂತ ಮಾಹಿತಿನ ಕೊಟ್ಟಿದ್ರು. ಈಗ ಜುಲೈ ಇಪ್ಪತ್ತೇಳು ಬಂದರೂ ಕೂಡ ಹಣ ಜಮಾವಣೆ ಆಗಿಲ್ಲ. ನಿಮಗೆ ಮುಂದೆ ಹಣ ಬರುತ್ತಾ ಇಲ್ಲ ಬರಲ್ವೋ? ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಭಾರತದ ಬಹು ನಿರೀಕ್ಷಿತ ಯೋಜನೆಯಾದಂಥ ಪಿ ಎಂ ಕಿಸಾನ್ ಯೋಜನೆ ವರ್ಷಕ್ಕೆ ಮೂರು ಬಾರಿ ಎರಡು ಸಾವಿರದಂತೆ ಪ್ರತಿಯೊಬ್ಬ ರೈತರ ಖಾತೆಗೆ ಜಮಾವಣೆ ಮಾಡ್ತಾರೆ. ಅದರಂತೆ ಈ ವರ್ಷದಲ್ಲೂ ಕೂಡ ಫೆಬ್ರವರಿಯಲ್ಲಿ ಮೊದಲನೇ ಕಂತಾಯಿತು. ಅದೇ ರೀತಿ ಜೂನ್ ತಿಂಗಳಲ್ಲಿ ಜಮಾವಣೆ ಆಗಬೇಕಿತ್ತು. ಜೂನ್ ತಿಂಗಳಲ್ಲಿ ಹಣ ಜಮಾವಣೆ ಆಗಿಲ್ಲ. ಆಲ್ರೆಡಿ ಈಗ ಆಗಸ್ಟ್ ತಿಂಗಳು ಬರ್ತಾ ಇದೆ, ಆದರೂ ಕೂಡ ಹಣ ಜಮಾವಣೆ ಆಗೋ ಬಗ್ಗೆ ಎಲ್ಲೂ ಕೂಡ ಅಧಿಕೃತವಾದ ಘೋಷಣೆಗಳು ಹೊರಬಿದ್ದಿಲ್ಲ. ಆದರೆ ಪಿ ಎಫ್ ಎಮ್ ಎಸ್ನಲ್ಲಿ ಚೆಕ್ ಮಾಡಿ ನೋಡಿದಾಗ ನಿಮಗೆ ಹಣ ಬರೋದ್ರ ಬಗ್ಗೆ ಖಾತ್ರಿ ಆಗಿದೆ. ಏಜೆನ್ಸಿ ಮುಖಾಂತರ ಹಣ ರಿಲೀಸ್ ಆಗಿದೆ, ರೈತರ ಖಾತೆಗೆ ಇನ್ನೂ ಹಣ ಕ್ರೆಡಿಟ್ ಆಗಿಲ್ಲ. ಅಲ್ಲಿ ಪೆಂಡಿಂಗ್ ಅಟ್ ಬ್ಯಾಂಕ್ ಅಂತ ರೀಸನ್ ತೋರಿಸ್ತಾ ಇದ್ದಾರೆ. ಅಂದ್ರೆ ಪಿ ಎಂ ಕಿಸಾನ್ ಅಲ್ಲಿ ಹಣ ರಿಲೀಸ್ ಆದ್ರೂ ಕೂಡ ರೈತರ ಖಾತೆಗೆ ಜಮಾವಣೆ ಆಗಿಲ್ಲ. ನ್ಯೂಸ್ ಮಾಧ್ಯಮಗಳಲ್ಲಾಗಿರ್ಬೋದು, ಯೂಟ್ಯೂಬ್ಗಳಲ್ಲಾಗಿರ್ಬೋದು, ಇದ್ರ ಕುರಿತಾದಂತಹ ವಿಡಿಯೋಗಳು ತುಂಬ ಬರ್ತಾ ಇದೆ. ಪಿ ಎಂ ಕಿಸಾನ್ ಹಣ ನಾಳೆ ಜಮಾವಣೆ ಆಗುತ್ತೆ, ಮತ್ತೆ ಈ ದಿನಾಂಕದಂದು ಕಡ್ಡಾಯವಾಗಿ ಜಮಾವಣೆ ಆಗುತ್ತೆ ಅಂತೇಳಿ ನ್ಯೂಸ್ ಬರ್ತಾ ಇದೆ. ಯಾವ ನ್ಯೂಸು ಕೂಡ ಆಕ್ಯುರೇಟ್ ಆದ ನ್ಯೂಸ್ ಅಲ್ಲ. ಆದರೆ ಅದು ಯಾವುದೇ ತರಹದ ಫೇಕ್ ನ್ಯೂಸು ಕೂಡ ಅಲ್ಲ. ಏನಕ್ಕಂದ್ರೆ ಪಿ ಎಂ ಕಿಸಾನ್ ವೆಬ್ಸೈಟ್ನಲ್ಲಿ ನಾವು ಚೆಕ್ ಮಾಡಿ ನೋಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು, ವ್ಯಾಲಿಡೇಷನ್ ಆಗಿದೆ, ಹಾಗೆಯೇ ಬ್ಯಾಂಕ್ ರಿಸೀವ್ಡ್ ಕೂಡ ಆಗಿದೆ, ಇಪ್ಪತ್ತ್ಮೂರು ಜೂನ್ರಲ್ಲೇ ಕೂಡ ರಿಸೀವ್ ಆಗಿದೆ. ಅಪ್ರೂವ್ಡ್ ಬೈ ಏಜೆನ್ಸಿ ಅಂತ ಏಜೆನ್ಸಿ ಮುಖಾಂತರ ಹಣ ಕೂಡ ಅಪ್ರೂವಲ್ ಆಗಿದೆ. ಅಲ್ಲಿ ಪೆಂಡಿಂಗ್ ಅಟ್ ಬ್ಯಾಂಕ್ ಅಂತ ತೋರಿಸ್ತಾ ಇದೆ ನೋಡಿ. ಆ ರೀತಿ ತೋರಿಸಿದ್ರೆ ಪಿ ಎಂ ಕಿಸಾನ್ ಹಣ ಇನ್ನೂ ಬ್ಯಾಂಕ್ಗೆ ವರ್ಗಾವಣೆ ಆಗಿಲ್ಲ, ಬ್ಯಾಂಕ್ನಲ್ಲಿ ಸ್ಟೇ ಆಗಿದೆ. ಅಂದ್ರೆ ರೈತರ ಖಾತೆಗೆ ವರ್ಗಾವಣೆ ಆಗಿಲ್ಲ, ಬ್ಯಾಂಕಲ್ಲಿ ರೈತನ ಹಣ ಇದೆ ಆಲ್ರೆಡಿ, ಕನ್ಫರ್ಮೇಷನ್ ಅಷ್ಟೇ ಆಗಿಲ್ಲ. ಇದು ಸರ್ಕಾರ ಅಧಿಸೂಚನೆ ಮಾಡಿದ ನಂತರ ಬ್ಯಾಂಕು ರೈತನ ಖಾತೆಗೆ ಡಿಸ್ಪೋಸ್ ಮಾಡುತ್ತೆ, ಅಂದ್ರೆ ಅದನ್ನ ಕಳಿಸ್ಕೊಡುತ್ತೆ. ಅದಾದ ನಂತರ ಪಿ ಎಂ ಕಿಸಾನ್ ಹಣ ರೈತರ ಖಾತೆಗೆ ಜಮಾವಣೆ ಆಗುತ್ತೆ ಅಂತ ಕನ್ಫರ್ಮೇಷನ್ ಕೂಡ ನಿಮಗೆ ಮೆಸೇಜ್ ಕೂಡ ಬರುತ್ತೆ. ಸ್ನೇಹಿತರೆ, ಯಾಕೆ ಇಷ್ಟು ವಿಳಂಬ ಅಂತ ನೋಡೋದಾಯ್ತು ಅಂದ್ರೆ, ಜೂನ್ ತಿಂಗಳಲ್ಲಿ ಭಾರತದ ಕೃಷಿ ಕಾರ್ಯಗಳು ನಡೆಯೋದ್ರಿಂದ ರೈತರಿಗೆ ಎರಡ್ ಸಾವಿರ ರೂಪಾಯಿ ಅಮೌಂಟು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಮೌಂಟ್ ಇಲ್ಲಿ ಕೇವಲ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಆಗಿರ್ಬೋದು, ಆದ್ರೆ ರೈತರಿಗೆ, ಅತಿ ಸಣ್ಣ ರೈತರುಗಳಿಗೆ ಬಿತ್ತನೆ ಬೀಜ ಪರ್ಚೇಸ್ ಮಾಡೋದಾಗಿರ್ಬೋದು, ಕ್ರಿಮಿನಾಶಕಗಳಾಗಿರ್ಬೋದು, ಮತ್ತೆ ರಸಗೊಬ್ಬರಗಳಾಗಿರ್ಬೋದು, ಅವುಗಳನ್ನ ಪರ್ಚೇಸ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಬಟ್ ಜೂನ್ ತಿಂಗಳಲ್ಲಿ ಭಾರತದ ಕೃಷಿ ಕಾರ್ಯಗಳು ಪ್ರಾರಂಭ ಆಗೋದ್ರಿಂದ ಜೂನ್ ತಿಂಗಳಲ್ಲಿ ಯಾವುದೇ ಹಣ ರಿಲೀಸ್ ಆಗದೆ ಇರೋ ಕಾರಣ ಕೃಷಿ ಆರ್ಥಿಕತೆ ಮೇಲೆ ಅದು ಹೊಡೆತನೂ ಕೂಡ ಕೊಡ್ಬೋದು. ಯಾಕಂದ್ರೆ ಪಾಯಿಂಟ್ ಹತ್ತರಷ್ಟಾದ್ರೂ ಕೂಡ ಇದು ಪರಿಣಾಮ ಬಿದ್ದೇ ಬೀಳುತ್ತೆ. ಸ್ನೇಹಿತರೆ, ನೀವು ಮುಂದಿನ ಭಾಗದಲ್ಲಿ ಪಿ ಎಂ ಕಿಸಾನ್ ಹಣ ಬರುತ್ತೋ ಇಲ್ವೋ ಅಂತ ನೀವು ಸ್ಟೇಟಸ್ನ ಈ ರೀತಿ ಚೆಕ್ ಮಾಡಿ. ಅಲ್ಲಿ ನಿಮ್ದು ಆಧಾರ್ ಸೀಡಿಂಗ್ ಮತ್ತೆ ಲ್ಯಾಂಡ್ ಸೀಡಿಂಗ್ ಎಲ್ಲ ಎಸ್ ಅಂತ ಇದ್ರೆ ನಿಮಗೆ ಖಂಡಿತವಾಗೂ ಹಣ ಬರುತ್ತೆ. ಮಾಹಿತಿ ಪ್ರಕಾರ ಆಗಸ್ಟ್ ಎರಡನೇ ತಾರೀಕಿನಂದು ಮಾನ್ಯ ಪ್ರಧಾನಮಂತ್ರಿ ಅವರು ಪಿ ಎಂ ಕಿಸಾನ್ ಯೋಜನೆಗೆ ಅಧಿಕೃತವಾಗಿ ಚಾಲನೆ ಕೊಡ್ತಾರೆ ಅಂತ ಮಾಹಿತಿ ತಿಳಿದು ಬಂದಿದೆ. ಏನೇ ಆಗಲಿ ಪಿ ಎಂ ಕಿಸಾನ್ ಹಣ ಜೂನ್ ತಿಂಗಳಲ್ಲಿ ಜಮಾವಣೆ ಆಗಬೇಕಿತ್ತು. ರೈತರಿಗೆ ಸಂಕಷ್ಟಕ್ಕೆ ಇದು ಹೆಲ್ಪ್ ಕೂಡ ಆಗೋದು. ಈಗ ಆಲ್ರೆಡಿ ಡಿಲೇ ಆಗಿದೆ. ಡಿಲೇ ಆದ್ರೂ ಕೂಡ ಏನೂ ಮಾಡ್ಲಿಕ್ಕಾಗಲ್ಲ, ಕಾಯಲೇಬೇಕಾದ ಪರಿಸ್ಥಿತಿ ಎಲ್ಲ ರೈತರು ಕೂಡ ಇದೆ. ಅದೇ ರೀತಿ ಹಂಡ್ರೆಡ್ ಪರ್ಸೆಂಟು ಪಿ ಎಂ ಕಿಸಾನ್ ಹಣ ರೈತರ ಖಾತೆಗೆ ಜಮಾವಣೆ ಆಗೋದಷ್ಟೇ ಬಾಕಿ ಇದೆ.
ಡೇಟು ಅದರಲ್ಲಿ ವ್ಯತ್ಯಾಸ ಆಗಿದೆ ಅಷ್ಟು ಬಿಟ್ರೆ ಪಿಎಂ ಕಿಸಾನ್ ಎಲ್ಲ ತರಹದ ಪ್ರೊಸೀಜರ್ನ ಕ್ರಾಸ್ ಮಾಡಿ ಪಿಎಂ ಕಿಸಾನ್ ಹಣ ಜಮಾವಣೆ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಖಚಿತ. ಅಲ್ಲಿ ತನಕ ವೆಯ್ಟ್ ಮಾಡಿ ನೋಡೋಣ. ಇದ್ರ ಕುರಿತಾದಂಥ ಅಧಿಕೃತವಾದ ಯಾವುದೇ ತರಹದ ಡೇಟು ಅನೌನ್ಸ್ ಆಯಿತು ಅಂದ್ರೆ ತಕ್ಷಣ ನಮ್ಮ ಚಾನಲಲ್ಲಿ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತೀನಿ. ತಕ್ಷಣ ನಿಮಗೆ ಮಾಹಿತಿ ಸಿಗುತ್ತೆ. ಅದರಿಂದ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, A J Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡಿದ ಎಲ್ಲ ಅಣ್ಣ ಹಳೆ ವ್ಯೂವರ್ಸ್ಗಳಿಗೆ ನಮಸ್ಕಾರ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ.